ಮಲೆನಾಡಿನಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬೆರೆಯುತ್ತಿದ್ದಾನೆ. ವರುಣನ ಆರ್ಭಟಕ್ಕೆ ಶೃಂಗೇರಿಯಲ್ಲಿ ತುಂಗೆ ಉಕ್ಕಿ ಹರಿತಾ ಇದೆ. ಅದರ ಕುರಿತಾದ ಗ್ರೌಂಡ್ ರಿಪೋರ್ಟ್ ನೋಡ್ಕೊಂಬನ್ನಿ.
ಕಾಫಿನಾಡು ಚಿಕ್ಕಮಗಳೂರಿನ ಮಲೆನಾಡು ಭಾಗದಲ್ಲಿ ವರುಣ ಮುಂದುವರೆದಿದ್ದಾರೆ. ಅದರಲ್ಲೂ ಕೂಡ ಜೀವನದಿ ಭದ್ರಾ ಮತ್ತೆ ತುಂಗಾ ನದಿಗಳು ಕೂಡ ಹರಿವು ಕೂಡ ಹೆಚ್ಚಳಾಗಿದೆ. ನಾನೀಗ ತುಂಗಾ ನದಿಯ ಸಮೀಪ ಇದ್ದೇನೆ. ಇದು ಶೃಂಗೇರಿ ಸಮೀಪ ಇರುವಂತ ತುಂಗಾ ನದಿ. ಈಗಾಗಲೇ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳ ಆಗಿದೆ. ಹೀಗಾಗಿ ಪಾರ್ಲರ್ ರಸ್ತೆ ಸೇರಿದಂತೆ ಕೆಲವೊಂದು ಮನೆಗಳ ಸಮೀಪ ಕೂಡ ನೀರು ಹರಿದಿರುವಂತದ್ದು. ನೀರು ಹರಿದು ಈಗ ಈ ರಸ್ತೆಯನ್ನ ಸಂಪೂರ್ಣವಾಗಿ ಬಂದ್ ಕೂಡ ಮಾಡಲಾಗಿದೆ. ಅಂದ್ರೆ ಇಲ್ಲಿ ಯಾವುದೇ ವಾಹನಗಳಿಗೂ ಕೂಡ ಓಡಾಡ್ಲಿಕ್ಕೆ ಕೂಡ ಅವಕಾಶವನ್ನು ನೀಡುತ್ತಿಲ್ಲ. ಈ ರಸ್ತೆಯ ಮೂಲಕ ನೇರವಾಗಿ ಶೃಂಗೇರಿಯ ಶಾರದಾಂಬ ದೇವಸ್ಥಾನಕ್ಕೆ ಕೂಡ ಭಕ್ತರು ಮತ್ತೆ ಪ್ರವಾಸಿಗರು ಹೋಗ್ತಿದ್ರು. ಆದ್ರೆ ಈಗ ಸದ್ಯಕ್ಕೆ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳ ಆಗ್ತಿರೋದ್ರಿಂದ ಈ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಇನ್ನೊಂದು, ಈ ಭಾಗದಲ್ಲಿ ಭದ್ರೆ ವೀರಾವೇಶವಾಗಿ ಹರಿದ್ರೆ ತುಂಗೆ ಶಾಂತವಾಗಿ ಹರಿತಲೆ ಎನ್ನುವಂತ ಮಾತಿದೆ. ಅದರಂತೆ ಈಗ ತುಂಗೆ ಶಾಂತವಾಗಿ ಏನು ಈ ಭಾಗದಲ್ಲಿ ಹರಿತಿರುವಂತದ್ದು. ಇಲ್ಲಿಂದ ಸುಮಾರು ಒಂದು 15 ಕಿಲೋಮೀಟರ್ ದೂರದಲ್ಲಿ ತುಂಗಾ ಮೂಲದಲ್ಲಿ ಹುಟ್ಟುವಂತ ತುಂಗೆ ಕಿಗ್ಗಾ ಮತ್ತೆ ಕೆರೆಕಟ್ಟೆ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಈಗ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳಾಗಿದೆ. ಮಲೆನಾಡಲ್ಲಿ ಕೂಡ ಮಳೆ ಮುಂದುವರೆದ ಮಳೆ ಹಿನ್ನೆಲೆಯಲ್ಲಿ ಈಗ ಜೀವನದಿ ಏನಿದೆ ತುಂಗಾ, ಇದು ಭರ್ತಿಯಾಗಿ ಹರಿತಾ ಇರುವಂತದ್ದು. ಚೇತನ್ ಪದ್ಮಶಾಲಿ, ರಿಪಬ್ಲಿಕ್.
ಮಲೆನಾಡಿನಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬೆರೆಯುತ್ತಿದ್ದಾನೆ. ವರುಣನ ಆರ್ಭಟಕ್ಕೆ ಶೃಂಗೇರಿಯಲ್ಲಿ ತುಂಗೆ ಉಕ್ಕಿ ಹರಿತಾ ಇದೆ. ಅದರ ಕುರಿತಾದ ಗ್ರೌಂಡ್ ರಿಪೋರ್ಟ್ ನೋಡ್ಕೊಂಬನ್ನಿ.
ಕಾಫಿನಾಡು ಚಿಕ್ಕಮಗಳೂರಿನ ಮಲೆನಾಡು ಭಾಗದಲ್ಲಿ ವರುಣ ಮುಂದುವರೆದಿದ್ದಾರೆ. ಅದರಲ್ಲೂ ಕೂಡ ಜೀವನದಿ ಭದ್ರಾ ಮತ್ತೆ ತುಂಗಾ ನದಿಗಳು ಕೂಡ ಹರಿವು ಕೂಡ ಹೆಚ್ಚಳಾಗಿದೆ. ನಾನೀಗ ತುಂಗಾ ನದಿಯ ಸಮೀಪ ಇದ್ದೇನೆ. ಇದು ಶೃಂಗೇರಿ ಸಮೀಪ ಇರುವಂತ ತುಂಗಾ ನದಿ. ಈಗಾಗಲೇ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳ ಆಗಿದೆ. ಹೀಗಾಗಿ ಪಾರ್ಲರ್ ರಸ್ತೆ ಸೇರಿದಂತೆ ಕೆಲವೊಂದು ಮನೆಗಳ ಸಮೀಪ ಕೂಡ ನೀರು ಹರಿದಿರುವಂತದ್ದು. ನೀರು ಹರಿದು ಈಗ ಈ ರಸ್ತೆಯನ್ನ ಸಂಪೂರ್ಣವಾಗಿ ಬಂದ್ ಕೂಡ ಮಾಡಲಾಗಿದೆ. ಅಂದ್ರೆ ಇಲ್ಲಿ ಯಾವುದೇ ವಾಹನಗಳಿಗೂ ಕೂಡ ಓಡಾಡ್ಲಿಕ್ಕೆ ಕೂಡ ಅವಕಾಶವನ್ನು ನೀಡುತ್ತಿಲ್ಲ. ಈ ರಸ್ತೆಯ ಮೂಲಕ ನೇರವಾಗಿ ಶೃಂಗೇರಿಯ ಶಾರದಾಂಬ ದೇವಸ್ಥಾನಕ್ಕೆ ಕೂಡ ಭಕ್ತರು ಮತ್ತೆ ಪ್ರವಾಸಿಗರು ಹೋಗ್ತಿದ್ರು. ಆದ್ರೆ ಈಗ ಸದ್ಯಕ್ಕೆ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳ ಆಗ್ತಿರೋದ್ರಿಂದ ಈ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಇನ್ನೊಂದು, ಈ ಭಾಗದಲ್ಲಿ ಭದ್ರೆ ವೀರಾವೇಶವಾಗಿ ಹರಿದ್ರೆ ತುಂಗೆ ಶಾಂತವಾಗಿ ಹರಿತಲೆ ಎನ್ನುವಂತ ಮಾತಿದೆ. ಅದರಂತೆ ಈಗ ತುಂಗೆ ಶಾಂತವಾಗಿ ಏನು ಈ ಭಾಗದಲ್ಲಿ ಹರಿತಿರುವಂತದ್ದು. ಇಲ್ಲಿಂದ ಸುಮಾರು ಒಂದು 15 ಕಿಲೋಮೀಟರ್ ದೂರದಲ್ಲಿ ತುಂಗಾ ಮೂಲದಲ್ಲಿ ಹುಟ್ಟುವಂತ ತುಂಗೆ ಕಿಗ್ಗಾ ಮತ್ತೆ ಕೆರೆಕಟ್ಟೆ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಈಗ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳಾಗಿದೆ. ಮಲೆನಾಡಲ್ಲಿ ಕೂಡ ಮಳೆ ಮುಂದುವರೆದ ಮಳೆ ಹಿನ್ನೆಲೆಯಲ್ಲಿ ಈಗ ಜೀವನದಿ ಏನಿದೆ ತುಂಗಾ, ಇದು ಭರ್ತಿಯಾಗಿ ಹರಿತಾ ಇರುವಂತದ್ದು. ಚೇತನ್ ಪದ್ಮಶಾಲಿ, ರಿಪಬ್ಲಿಕ್.
ಮಲೆನಾಡಿನಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬೆರೆಯುತ್ತಿದ್ದಾನೆ. ವರುಣನ ಆರ್ಭಟಕ್ಕೆ ಶೃಂಗೇರಿಯಲ್ಲಿ ತುಂಗೆ ಉಕ್ಕಿ ಹರಿತಾ ಇದೆ. ಅದರ ಕುರಿತಾದ ಗ್ರೌಂಡ್ ರಿಪೋರ್ಟ್ ನೋಡ್ಕೊಂಬನ್ನಿ.
ಕಾಫಿನಾಡು Chikkamagaluru ನ ಮಲೆನಾಡು ಭಾಗದಲ್ಲಿ ವರುಣ ಮುಂದುವರೆದಿದ್ದಾರೆ. ಅದರಲ್ಲೂ ಕೂಡ ಜೀವನದಿ ಭದ್ರಾ ಮತ್ತೆ ತುಂಗಾ ನದಿಗಳು ಕೂಡ ಹರಿವು ಕೂಡ ಹೆಚ್ಚಳಾಗಿದೆ. ನಾನೀಗ ತುಂಗಾ ನದಿಯ ಸಮೀಪ ಇದ್ದೇನೆ. ಇದು ಶೃಂಗೇರಿ ಸಮೀಪ ಇರುವಂತ ತುಂಗಾ ನದಿ. ಈಗಾಗಲೇ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳ ಆಗಿದೆ. ಹೀಗಾಗಿ ಪಾರ್ಲರ್ ರಸ್ತೆ ಸೇರಿದಂತೆ ಕೆಲವೊಂದು ಮನೆಗಳ ಸಮೀಪ ಕೂಡ ನೀರು ಹರಿದಿರುವಂತದ್ದು. ನೀರು ಹರಿದು ಈಗ ಈ ರಸ್ತೆಯನ್ನ ಸಂಪೂರ್ಣವಾಗಿ ಬಂದ್ ಕೂಡ ಮಾಡಲಾಗಿದೆ. ಅಂದ್ರೆ ಇಲ್ಲಿ ಯಾವುದೇ ವಾಹನಗಳಿಗೂ ಕೂಡ ಓಡಾಡಲಿಕ್ಕೆ ಕೂಡ ಅವಕಾಶವನ್ನು ನೀಡುತ್ತಿಲ್ಲ. ಈ ರಸ್ತೆಯ ಮೂಲಕ ನೇರವಾಗಿ ಶೃಂಗೇರಿಯ ಶಾರದಾಂಬ ದೇವಸ್ಥಾನಕ್ಕೆ ಕೂಡ ಭಕ್ತರು ಮತ್ತೆ ಪ್ರವಾಸಿಗರು ಹೋಗ್ತಿದ್ರು. ಆದ್ರೆ ಈಗ ಸದ್ಯಕ್ಕೆ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳ ಆಗ್ತಿರೋದ್ರಿಂದ ಈ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಇನ್ನೊಂದು, ಈ ಭಾಗದಲ್ಲಿ ಭದ್ರೆ ವೀರಾವೇಶವಾಗಿ ಹರಿದ್ರೆ ತುಂಗೆ ಶಾಂತವಾಗಿ ಹರಿತಲೆ ಎನ್ನುವಂತ ಮಾತಿದೆ. ಅದರಂತೆ ಈಗ ತುಂಗೆ ಶಾಂತವಾಗಿ ಏನು ಈ ಭಾಗದಲ್ಲಿ ಹರಿತಿರುವಂತದ್ದು. ಇಲ್ಲಿಂದ ಸುಮಾರು ಒಂದು 15 ಕಿಲೋಮೀಟರ್ ದೂರದಲ್ಲಿ ತುಂಗಾ ಮೂಲದಲ್ಲಿ ಹುಟ್ಟುವಂತ ತುಂಗೆ ಕಿಗ್ಗಾ ಮತ್ತೆ ಕೆರೆಕಟ್ಟೆ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಈಗ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳಾಗಿದೆ. ಮಲೆನಾಡಲ್ಲಿ ಕೂಡ ಮಳೆ ಮುಂದುವರೆದ ಮಳೆ ಹಿನ್ನೆಲೆಯಲ್ಲಿ ಈಗ ಜೀವನದಿ ಏನಿದೆ ತುಂಗಾ, ಇದು ಭರ್ತಿಯಾಗಿ ಹರಿತಾ ಇರುವಂತದ್ದು. ಚೇತನ್ ಪದ್ಮಶಾಲಿ, ರಿಪಬ್ಲಿಕ್.
ಮಲೆನಾಡಿನಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬೆರೆಯುತ್ತಿದ್ದಾನೆ. ವರುಣನ ಆರ್ಭಟಕ್ಕೆ ಶೃಂಗೇರಿಯಲ್ಲಿ ತುಂಗೆ ಉಕ್ಕಿ ಹರಿತಾ ಇದೆ. ಅದರ ಕುರಿತಾದ ಗ್ರೌಂಡ್ ರಿಪೋರ್ಟ್ ನೋಡ್ಕೊಂಬನ್ನಿ.
ಕಾಫಿನಾಡು Chikkamagaluru ನ ಮಲೆನಾಡು ಭಾಗದಲ್ಲಿ ವರುಣ ಮುಂದುವರೆದಿದ್ದಾರೆ. ಅದರಲ್ಲೂ ಕೂಡ ಜೀವನದಿ ಭದ್ರಾ ಮತ್ತೆ ತುಂಗಾ ನದಿಗಳು ಕೂಡ ಹರಿವು ಕೂಡ ಹೆಚ್ಚಳಾಗಿದೆ. ನಾನೀಗ ತುಂಗಾ ನದಿಯ ಸಮೀಪ ಇದ್ದೇನೆ. ಇದು ಶೃಂಗೇರಿ ಸಮೀಪ ಇರುವಂತ ತುಂಗಾ ನದಿ. ಈಗಾಗಲೇ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳ ಆಗಿದೆ. ಹೀಗಾಗಿ ಪಾರ್ಲರ್ ರಸ್ತೆ ಸೇರಿದಂತೆ ಕೆಲವೊಂದು ಮನೆಗಳ ಸಮೀಪ ಕೂಡ ನೀರು ಹರಿದಿರುವಂತದ್ದು. ನೀರು ಹರಿದು ಈಗ ಈ ರಸ್ತೆಯನ್ನ ಸಂಪೂರ್ಣವಾಗಿ ಬಂದ್ ಕೂಡ ಮಾಡಲಾಗಿದೆ. ಅಂದ್ರೆ ಇಲ್ಲಿ ಯಾವುದೇ ವಾಹನಗಳಿಗೂ ಕೂಡ ಓಡಾಡಲಿಕ್ಕೆ ಕೂಡ ಅವಕಾಶವನ್ನು ನೀಡುತ್ತಿಲ್ಲ. ಈ ರಸ್ತೆಯ ಮೂಲಕ ನೇರವಾಗಿ ಶೃಂಗೇರಿಯ ಶಾರದಾಂಬ ದೇವಸ್ಥಾನಕ್ಕೆ ಕೂಡ ಭಕ್ತರು ಮತ್ತೆ ಪ್ರವಾಸಿಗರು ಹೋಗ್ತಿದ್ರು. ಆದ್ರೆ ಈಗ ಸದ್ಯಕ್ಕೆ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳ ಆಗ್ತಿರೋದ್ರಿಂದ ಈ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಇನ್ನೊಂದು, ಈ ಭಾಗದಲ್ಲಿ ಭದ್ರೆ ವೀರಾವೇಶವಾಗಿ ಹರಿದ್ರೆ ತುಂಗೆ ಶಾಂತವಾಗಿ ಹರಿತಲೆ ಎನ್ನುವಂತ ಮಾತಿದೆ. ಅದರಂತೆ ಈಗ ತುಂಗೆ ಶಾಂತವಾಗಿ ಏನು ಈ ಭಾಗದಲ್ಲಿ ಹರಿತಿರುವಂತದ್ದು. ಇಲ್ಲಿಂದ ಸುಮಾರು ಒಂದು 15 ಕಿಲೋಮೀಟರ್ ದೂರದಲ್ಲಿ ತುಂಗಾ ಮೂಲದಲ್ಲಿ ಹುಟ್ಟುವಂತ ತುಂಗೆ ಕಿಗ್ಗಾ ಮತ್ತೆ ಕೆರೆಕಟ್ಟೆ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಈಗ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳಾಗಿದೆ. ಮಲೆನಾಡಲ್ಲಿ ಕೂಡ ಮಳೆ ಮುಂದುವರೆದ ಮಳೆ ಹಿನ್ನೆಲೆಯಲ್ಲಿ ಈಗ ಜೀವನದಿ ಏನಿದೆ ತುಂಗಾ, ಇದು ಭರ್ತಿಯಾಗಿ ಹರಿತಾ ಇರುವಂತದ್ದು. ಚೇತನ್ ಪದ್ಮಶಾಲಿ, ರಿಪಬ್ಲಿಕ್.
ಮಲೆನಾಡಿನಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬೆರೆಯುತ್ತಿದ್ದಾನೆ. ವರುಣನ ಆರ್ಭಟಕ್ಕೆ ಶೃಂಗೇರಿಯಲ್ಲಿ ತುಂಗೆ ಉಕ್ಕಿ ಹರಿತಾ ಇದೆ. ಅದರ ಕುರಿತಾದ ಗ್ರೌಂಡ್ ರಿಪೋರ್ಟ್ ನೋಡ್ಕೊಂಬನ್ನಿ.
ಕಾಫಿನಾಡು Chikkamagaluru ನ ಮಲೆನಾಡು ಭಾಗದಲ್ಲಿ ವರುಣ ಮುಂದುವರೆದಿದ್ದಾರೆ. ಅದರಲ್ಲೂ ಕೂಡ ಜೀವನದಿ ಭದ್ರಾ ಮತ್ತೆ ತುಂಗಾ ನದಿಗಳು ಕೂಡ ಹರಿವು ಕೂಡ ಹೆಚ್ಚಳಾಗಿದೆ. ನಾನೀಗ ತುಂಗಾ ನದಿಯ ಸಮೀಪ ಇದ್ದೇನೆ. ಇದು ಶೃಂಗೇರಿ ಸಮೀಪ ಇರುವಂತ ತುಂಗಾ ನದಿ. ಈಗಾಗಲೇ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳ ಆಗಿದೆ. ಹೀಗಾಗಿ ಪಾರ್ಲರ್ ರಸ್ತೆ ಸೇರಿದಂತೆ ಕೆಲವೊಂದು ಮನೆಗಳ ಸಮೀಪ ಕೂಡ ನೀರು ಹರಿದಿರುವಂತದ್ದು. ನೀರು ಹರಿದು ಈಗ ಈ ರಸ್ತೆಯನ್ನ ಸಂಪೂರ್ಣವಾಗಿ ಬಂದ್ ಕೂಡ ಮಾಡಲಾಗಿದೆ. ಅಂದ್ರೆ ಇಲ್ಲಿ ಯಾವುದೇ ವಾಹನಗಳಿಗೂ ಕೂಡ ಓಡಾಡಲಿಕ್ಕೆ ಕೂಡ ಅವಕಾಶವನ್ನು ನೀಡುತ್ತಿಲ್ಲ. ಈ ರಸ್ತೆಯ ಮೂಲಕ ನೇರವಾಗಿ ಶೃಂಗೇರಿಯ ಶಾರದಾಂಬ ದೇವಸ್ಥಾನಕ್ಕೆ ಕೂಡ ಭಕ್ತರು ಮತ್ತೆ ಪ್ರವಾಸಿಗರು ಹೋಗ್ತಿದ್ರು. ಆದ್ರೆ ಈಗ ಸದ್ಯಕ್ಕೆ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳ ಆಗ್ತಿರೋದ್ರಿಂದ ಈ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಇನ್ನೊಂದು, ಈ ಭಾಗದಲ್ಲಿ ಭದ್ರೆ ವೀರಾವೇಶವಾಗಿ ಹರಿದ್ರೆ ತುಂಗೆ ಶಾಂತವಾಗಿ ಹರಿತಲೆ ಎನ್ನುವಂತ ಮಾತಿದೆ. ಅದರಂತೆ ಈಗ ತುಂಗೆ ಶಾಂತವಾಗಿ ಏನು ಈ ಭಾಗದಲ್ಲಿ ಹರಿತಿರುವಂತದ್ದು. ಇಲ್ಲಿಂದ ಸುಮಾರು ಒಂದು 15 ಕಿಲೋಮೀಟರ್ ದೂರದಲ್ಲಿ ತುಂಗಾ ಮೂಲದಲ್ಲಿ ಹುಟ್ಟುವಂತ ತುಂಗೆ ಕಿಗ್ಗಾ ಮತ್ತೆ ಕೆರೆಕಟ್ಟೆ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಈಗ ತುಂಗಾ ನದಿಯ ಕೂಡ ಹರಿವು ಕೂಡ ಹೆಚ್ಚಳಾಗಿದೆ. ಮಲೆನಾಡಲ್ಲಿ ಕೂಡ ಮಳೆ ಮುಂದುವರಿದ ಮಳೆ ಹಿನ್ನೆಲೆಯಲ್ಲಿ ಈಗ ಜೀವನದಿ ಏನಿದೆ ತುಂಗಾ, ಇದು ಭರ್ತಿಯಾಗಿ ಹರಿತಾ ಇರುವಂತದ್ದು. ಚೇತನ್ ಪದ್ಮಶಾಲಿ, ರಿಪಬ್ಲಿಕ್.
ಮಲೆನಾಡಿನಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬೆರೆಯುತ್ತಿದ್ದಾನೆ. ವರುಣನ ಆರ್ಭಟಕ್ಕೆ ಶೃಂಗೇರಿಯಲ್ಲಿ ತುಂಗೆ ಉಕ್ಕಿ ಹರಿತಾ ಇದೆ. ಅದರ ಕುರಿತಾದ ಗ್ರೌಂಡ್ ರಿಪೋರ್ಟ್ ನೋಡ್ಕೊಂಬನ್ನಿ.
ಕಾಫಿನಾಡು Chikkamagaluru ನ ಮಲೆನಾಡು ಭಾಗದಲ್ಲಿ ವರುಣ ಮುಂದುವರೆದಿದ್ದಾರೆ. ಅದರಲ್ಲೂ ಕೂಡ ಜೀವನದಿ ಭದ್ರಾ ಮತ್ತೆ ತುಂಗಾ ನದಿಗಳು ಕೂಡ ಹರಿವು ಕೂಡ ಹೆಚ್ಚಳಾಗಿದೆ. ನನೀಗ ತುಂಗಾ ನದಿಯ ಸಮೀಪ ಇದ್ದೇನೆ. ಇದು ಶೃಂಗೇರಿ ಸಮೀಪ ಇರುವಂತ ತುಂಗಾ ನದಿ. ಈಗಾಗಲೇ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳ ಆಗಿದೆ. ಹೀಗಾಗಿ ಪಾರ್ಲರ್ ರಸ್ತೆ ಸೇರಿದಂತೆ ಕೆಲವೊಂದು ಮನೆಗಳ ಸಮೀಪ ಕೂಡ ನೀರು ಹರಿದಿರುವಂತದ್ದು. ನೀರು ಹರಿದು ಈಗ ಈ ರಸ್ತೆಯನ್ನ ಸಂಪೂರ್ಣವಾಗಿ ಬಂದ್ ಕೂಡ ಮಾಡಲಾಗಿದೆ. ಅಂದ್ರೆ ಇಲ್ಲಿ ಯಾವುದೇ ವಾಹನಗಳಿಗೂ ಕೂಡ ಓಡಾಡ್ಲಿಕ್ಕೆ ಕೂಡ ಅವಕಾಶವನ್ನು ನೀಡುತ್ತಿಲ್ಲ. ಈ ರಸ್ತೆಯ ಮೂಲಕ ನೇರವಾಗಿ ಶೃಂಗೇರಿಯ ಶಾರದಾಂಬ ದೇವಸ್ಥಾನಕ್ಕೆ ಕೂಡ ಭಕ್ತರು ಮತ್ತೆ ಪ್ರವಾಸಿಗರು ಹೋಗ್ತಿದ್ರು. ಆದ್ರೆ ಈಗ ಸದ್ಯಕ್ಕೆ ತುಂಗಾ ನದಿಯ ಹರಿವು ಕೂಡ ಹೆಚ್ಚಳ ಆಗ್ತಿರೋದ್ರಿಂದ ಈ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಇನ್ನೊಂದು, ಈ ಭಾಗದಲ್ಲಿ ಭದ್ರೆ ವೀರಾವೇಶವಾಗಿ ಹರಿದ್ರೆ ತುಂಗೆ ಶಾಂತವಾಗಿ ಹರಿತಲೆ ಎನ್ನುವಂತ ಮಾತಿದೆ. ಅದರಂತೆ ಈಗ ತುಂಗೆ ಶಾಂತವಾಗಿ ಏನು ಈ ಭಾಗದಲ್ಲಿ ಹರಿತಿರುವಂತದ್ದು. ಇಲ್ಲಿಂದ ಸುಮಾರು ಒಂದು 15 ಕಿಲೋಮೀಟರ್ ದೂರದಲ್ಲಿ ತುಂಗಾ ಮೂಲದಲ್ಲಿ ಹುಟ್ಟುವಂತ ತುಂಗೆ ಕಿಗ್ಗಾ ಮತ್ತೆ ಕೆರೆಕಟ್ಟೆ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಈಗ ತುಂಗಾ ನದಿಯ ಕೂಡ ಹರಿವು ಕೂಡ ಹೆಚ್ಚಳಾಗಿದೆ. ಮಲೆನಾಡಲ್ಲಿ ಕೂಡ ಮಳೆ ಮುಂದುವರಿದ ಮಳೆ ಹಿನ್ನೆಲೆಯಲ್ಲಿ ಈಗ ಜೀವನದಿ ಏನಿದೆ ತುಂಗಾ, ಇದು ಭರ್ತಿಯಾಗಿ ಹರಿತಾ ಇರುವಂತದ್ದು. ಚೇತನ್ ಪದ್ಮಶಾಲಿ, ರಿಪಬ್ಲಿಕ್.
ಹೇಳತೀರದಾಗಿದೆ.